ವೇದಿಕೆ ಮೇಲಿರುವ ನಿಟ್ಟೆ ವಿಶ್ವವಿದ್ಯಾಲಯದ ಉಪಕುಲಪತಿಯವರೇ, ಪೊಲೀಸ್ ಆಯುಕ್ತರು ಮ್ಯಾಂಗ್ಳೂರು ನಗರದವರೇ, ಜಿಲ್ಲಾಧಿಕಾರಿಯವರೇ, ನಟ ರೋಷನ್ ಶೆಟ್ಟಿರವರೇ, ಉಪ ಪೊಲೀಸ್ ಆಯುಕ್ತರು ಸಿದ್ಧಾರ್ಥ್ ಗೋಯಲ್ ರವರೇ, ರವಿಶಂಕರ್ ಅವರೇ, ಉಮೇಶ್ ರವರೇ, ಮತ್ತೆ ಸಂಪನ್ಮೂಲ ವ್ಯಕ್ತಿಯಾದ ಶ್ರೀಮತಿ ಅಗ್ನಿತಾರವರೇ, ಇಲ್ಲಿರುವ ಸ್ಟೂಡೆಂಟ್ಸ್ ಮತ್ತೆ ಮಾಧ್ಯಮದವರೇ, ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಜೂನ್ ಇಪ್ಪತ್ತಾರನೇ ತಾರೀಕು ಎಲ್ಲ ಕಡೆ ಹಮ್ಮಿಕೊಳ್ಳಲಾಗಿ ಆಗ್ತಾ ಇದೆ. ಇದರದ್ದು ಪ್ರಥಮ ಉದ್ದೇಶ ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರ್ತದೆ. ಪ್ರಥಮ ಉದ್ದೇಶ ಏನಿದೆ? What is the intention? ತಾವೆಲ್ಲ ಹೇಳಬೇಕು, ಏನು ಉದ್ದೇಶ ಇದೆ? ಯಾವುದು? ಎಸ್, ಡ್ರಗ್ಸ್ ಅನ್ನು ತಗೋಬಾರದು ಎಂದು. ಈಗ the message is very simple, message is very clear. ಆದರೆ ಪ್ರತಿ ವರ್ಷ ಇದನ್ನು ಮಾಡ್ತಾ ಇದ್ದೀವಿ. ಕಾರಣ ಏನಂದ್ರೆ, every year lot of people are go getting this thing addicted to the drugs. ಈ ಒಂದು ವಿಷಯವನ್ನು ರೆಗ್ಯುಲರ್ ಆಗಿ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಕಡಿಮೆ ಮಾಡಬೇಕು ಎಂಬ ಉದ್ದೇಶದಿಂದ ಪ್ರತಿ ವರ್ಷ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾರು, who are the target groups? Main ಆಗಿ ಈ ಡ್ರಗ್ಸ್ ಅಂದ್ರೆ ಯಾರು, who are the people who are most affected ಎಂದು ನೋಡಿದರೆ, they are school and college children. ಏನಕ್ಕೆ ಅಂದ್ರೆ, because they are the people who hold our country's future. ಈಗ ಅವರದು ಇಫ್ ಅವರದ್ದು ಭವಿಷ್ಯ ಅಥವಾ ಅವರದ್ದು activities are affected by drugs, then the future of our country is in question. So ಇದು ಬಹಳ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಎಸ್ಪೆಷಲಿ ಫಾರ್ ಸ್ಟೂಡೆಂಟ್ಸ್ಗೆ. ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಅನ್ನು ಒಂದು ಇಂಪಾರ್ಟೆಂಟ್ ಟಾರ್ಗೆಟ್ ಗ್ರೂಪ್ ಆಗಿ ತಗೊಂಡು ಈ ಅವೇರ್ನೆಸ್ ಕಾರ್ಯಕ್ರಮವನ್ನು ನಾವು ಎಲ್ಲ ಕಡೆ ರಾಜ್ಯಾದ್ಯಂತ ಮತ್ತೆ ದೇಶಾದ್ಯಂತ ಮಾಡ್ತಾ ಇದೀವಿ. ಸೊ ಇದರಲ್ಲಿ ವೈ ಸ್ಟೂಡೆಂಟ್ಸ್ are focused ಎಂದು ನೋಡಕ್ಕೆ ಮುಂಚೆ why drugs are not good for humans ಎಂದು ಒಂದು ಸಣ್ಣ ವಿಷಯವನ್ನು ನಾವು ಯೋಚನೆ ಮಾಡಬೇಕು. ಯಾವ which is the one feature which distinguishes humans from all the other animals? ಯಾವ ಒಂದು ವಿಷಯ ನಮ್ಮ ಮನುಷ್ಯರಿಗೂ ಇತರ ಅನಿಮಲ್ಸ್ಗೂ ಏನು ವ್ಯತ್ಯಾಸ ಪಡಿಸೋದು ಮೇನ್ ಆಗಿ ಎಂದು ಕೇಳಿದರೆ, it is our thought process, ನಮ್ಮ ಚಿಂತೆಗಳು. ಕರೆಕ್ಟ್ ಅಲ್ಲ? ಎಲ್ಲರೂ ಉತ್ತರ ಕೊಡಬೇಕು, ಎಲ್ಲರೂ ಸುಮ್ಮನೆ ಕೂತಿರ್ಲಿಕ್ಕಿಲ್ಲ. ಎಸ್. ಸೊ ಈ ಡ್ರಗ್ಸ್ ತಗೊಂಡ್ರೆ ಏನಾಗುತ್ತೆ? What is the impact of drugs?
It affects that thinking capacity. It reduces that thinking capacity. So ಯಾರು ಡ್ರಗ್ಸ್ಗೆ ಅಡಿಕ್ಟೆಡ್ ಆಗಿದ್ದಾರೆ, they lose the important character of being a human. ಯಾವುದು? The process of thinking. ಅರ್ಥ ಆಗಿದೆಯಾ? That makes them an animal. Drugs doesn't allow a person to think properly. It makes that human as an irrational person. It makes him an irrational animal. So they are victims. So those people, ಯಾರ್ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ drugs, they should be treated as victims and they should be given rehabilitation and counseling. What is the most important problem in many places, many cities ಅಂದ್ರೆ, the problem is regarding acknowledgement that there is a drug abuse problem ಎಂದು. Because everybody is hesitant, they have stigma. ನನ್ನ ಮಗನಿಗೆ, ನನ್ನ ರಿಲೇಟಿವ್ಗೆ ಡ್ರಗ್ ಅಬ್ಯೂಸ್ ಹ್ಯಾಬಿಟ್ ಎಂದು ಗೊತ್ತಾಗಿದರೆ ಊರಿನಲ್ಲಿ ಬೇರೆ ಏನೋ ಹೇಳ್ತಾರೆ. ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್, ಈಗ ನನ್ನ ಕಾಲೇಜಿನಲ್ಲಿ ಡ್ರಗ್ ಅಬ್ಯೂಸ್ ಎಂದು ಗೊತ್ತಾಗಿದ್ರೆ ನನ್ನ ಕಾಲೇಜು ಗೌರವ ಹೋಗುತ್ತೆ. These are the most important places where monitoring should be there. ಆಮೇಲೆ ಪೊಲೀಸ್ ಪಾತ್ರ ಬರುತ್ತೆ. ಫಸ್ಟ್ ಈಗ ಯಾರೋ ಒಂದು ಸ್ಟೂಡೆಂಟ್ ಡ್ರಗ್ಸ್ ತಗೊಳ್ತಾ ಇದ್ದಾನೆಂದ್ರೆ ಫಸ್ಟ್ ಯಾರು ಗೊತ್ತಾಗಬೇಕು? Who should identify that? Parents. Because parents know whether children are withdrawn from their activities, whether children are not behaving properly, what is their expenses. ಈಗ ಡ್ರಗ್ಸ್ ಏನೋ ಖರೀದಿ ಮಾಡಕ್ಕೆ ಯಾರೋ ಹೋಗ್ತಾನಂದ್ರೆ ಅವನಿಗೆ ಖರ್ಚು ಬೇಕಲ್ಲ. What is their expenses, who is giving that? So first parents ಹಂತದಲ್ಲಿ ಅದು ಗೊತ್ತಾಗಬೇಕು. ಎರಡನೇ ಹಂತ ಎಲ್ಲಿ ಗೊತ್ತಾಗುತ್ತೆ? Please take a guess and tell something. Schools and educational institutions. If a student is being long absent, ಇಲ್ಲ ಅವನು ಸರಿಯಾಗಿ ಓದ್ತಾ ಇಲ್ಲ, his behavior is abnormal, it comes to the notice of educational institution. These two places, parents ಆಗಲಿ ಅಥವಾ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಆಗಲಿ, ಅವರಿಗೆ ದೊಡ್ಡ ಜವಾಬ್ದಾರಿ ಇದೆ. That has to be brought to the notice of police. Then comes the role of police in identifying those people and taking care. ಯಾರ್ಯಾರು ಟ್ರಾಫಿಕ್ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಫಸ್ಟ್ ಪೊಲೀಸ್ಗೆ ಏನ್ ಮಾಹಿತಿ ಬೇಕು? Who is consuming drugs ಎಂದು ಮಾಹಿತಿ ಬೇಕು. So I request all of you, Through this platform, both parents and educational institutions don't have it as a stigma that saying that ಇಲ್ಲ, ನಮ್ಮ ಫ್ಯಾಮಿಲಿನಲ್ಲಿ ಯಾರೋ ಒಬ್ಬರು ಡ್ರಗ್ಸ್ ತಗೊಳ್ತಾ ಇದ್ದಾರೆ ಅಥವಾ ನಮ್ಮ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ನಲ್ಲಿ ಯಾರೋ ಒಬ್ಬರು ಡ್ರಗ್ ತಗೊಳ್ತಾ ಇದ್ದಾರೆ, that should not be burked. That is a very very dangerous precedent. ಈಗ Mangalore is considered one of the most advanced educational hub in the entire state. ಹೌದಾ ಅಲ್ವಾ? ಕರೆಕ್ಟ್ ಅಲ್ಲ? Is it true or not? If the result of education is high level of drug abuse and substance abuse, whether the education is good or not? ಒಳ್ಳೆಯದಾ ಇಲ್ವಾ ಅದು? That means the education is not complete. Education ಅಂದ್ರೆ it should change your personality. It can ನಾನು ಡಿಗ್ರಿ ಓದಿದ್ದೀನಿ, ನಾನು ಫಸ್ಟ್ ರ್ಯಾಂಕ್ ತಗೊಂಡಿದ್ದೀನಿ ನೀಟ್ನಲ್ಲಿ, ಯು ಪಿ ಎಸ್ ಸಿ ನಲ್ಲಿ ತಗೊಂಡಿದ್ದೀನಿ, ಎ I C T ನಲ್ಲಿ ತಗೊಂಡಿದ್ದೀನಿ, that is not the ultimate purpose of education. That means there is something which has to be changed, and it has to start from educational institutes, and ಅದು that will give a better result. Police has to do their job. ಎಲ್ಲ ಎಲ್ಲ ಇಲಾಖೆಯದು ಸಹಕಾರ ಬೇಕು. ಅದಕ್ಕೆ ಎಲ್ಲದಕ್ಕಿಂತ ಸಹಕಾರ ಯಾರ ಕಡೆಯಿಂದ ಬೇಕು? ಫ್ರಮ್ ಪಬ್ಲಿಕ್, ಸಾರ್ವಜನಿಕರಿಂದ ಖಂಡಿತ ನಮಗೆ ಪೊಲೀಸ್ ಇಲಾಖೆಗೆ ಸಹಕಾರ ಬೇಕು. ದಯವಿಟ್ಟು ಈ ಸಹಕಾರವನ್ನು ಕೊಡಿ. ಈ ಸಹಕಾರ ಕೊಟ್ಟಿದ್ದಲ್ಲಿ will make massive efforts to control drug abuse. ಅದು ಮುಂದಿನ ಫ್ಯೂಚರ್ ಜನರೇಷನ್ಸ್ಗೆ ಬಹಳ ಒಳ್ಳೆಯದಾಗುತ್ತೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು ಪೊಲೀಸ್ ಜೊತೆಗೆ ಎಂದು ನಾನು ತಮ್ಮೆಲ್ಲರನ್ನು ಮನವಿ ಮಾಡಿ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.